ಮೈಮೇಲಿನ ಬಟ್ಟೆ ಕೂಡ ಬೇಡ ಅನ್ನುವಂತಹ ಪರಮ ವೈರಾಗ್ಯದ ಸ್ಥಿತಿ ತಲುಪಿದವನೊಬ್ಬ ಶ್ರೀಕೃಷ್ಣನ ರಾಸಲೀಲೆಯನ್ನು ವರ್ಣಿಸ್ತಾನೆ ಅಂದ್ರೆ ಇದಕ್ಕೆ ಸೆಕ್ಷುವಲ್ ಕನೋಟೇಷನ್ ಬಿಟ್ರೆ ಬೇರೆ ಏನೋ ಇರಲೇಬೇಕಲ್ವಾ? ಇದು ಇಂಪಾರ್ಟೆಂಟ್ ಅಲ್ಲದೆ ಹೋಗಿದ್ದಿದ್ರೆ ಒಂದು ಪೇಜಲ್ಲೋ 4 ಶ್ಲೋಕದಲ್ಲೋ ಹೇಳಿ ಮುಗಿಸ್ತಾ ಇದ್ರು ವೇದವ್ಯಾಸರು. ಯಾಕೆ ಇದಕ್ಕೆ 5 ಅಧ್ಯಾಯಗಳನ್ನ ಮೀಸಲಿಟ್ಟಿದ್ದಾರೆ? Full of one sexual orgy with multiple partners ಅಂತೆಲ್ಲ ನಾವು ಅಂದ್ಕೊಳ್ಳೋದಕ್ಕೆ ಮೊದಲು ಆ ಟೈಮಲ್ಲಿ ಶ್ರೀಕೃಷ್ಣನ ವಯಸ್ಸೇನಿತ್ತು? Was he an adult? ಈ ರಾಸಲೀಲೆಯ ಚಿತ್ರಗಳನ್ನ ಇದನ್ನ ನೋಡಿದ್ರೆ ನೀವು ಆ ಡೆಪಿಕ್ಟ್ ಮಾಡಿರೋ ರೀತಿ ನೋಡಿದ್ರೆ ಒಬ್ಬೊಬ್ಬ ಗೋಪಿ ಜೊತೆ ಒಬ್ಬೊಬ್ಬ ಕೃಷ್ಣ ಇರ್ತಾನೆ. ಕೃಷ್ಣ ಇರೋನೊಬ್ಬ, ಸಾವಿರಾರು ಗೋಪಿಕೆಯರಿದ್ರು ಅಲ್ಲಿ. ಹಾಗಾದ್ರೆ ಎಲ್ಲರಿಗೂ ಒಬ್ಬೊಬ್ಬ ಕೃಷ್ಣ ಇರೋಕೆ ಹೇಗೆ ಸಾಧ್ಯ? ನಮಸ್ಕಾರ. ಕರ್ನಾಟಕದ ಘನ ಸರ್ಕಾರದಲ್ಲಿ ಮಹತ್ವದ ಹುದ್ದೆಯನ್ನು ಹೊಂದಿರೋ ರಾಮಪ್ಪ ತಿಮ್ಮಾಪುರ್ ಅವರು ಪ್ರಜ್ವಲ್ ರೇವಣ್ಣ ಅವರನ್ನ ಶ್ರೀಕೃಷ್ಣನ ರಾಸಲೀಲೆಯನ್ನು ಮೀರಿಸ್ತಾರೆ ಅನ್ನುವಂತಹ ಯಕಶ್ಚಿತ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಲ್ಲಿ ಶ್ರೀಕೃಷ್ಣ ಪರಮಾತ್ಮ ಭಕ್ತಿ ಭಾವದಿಂದ ಹೆಣ್ಮಕ್ಳಿದ್ರು ಅಂತ ಇದನ್ನ ರೆಕಾರ್ಡ್ ಮುರಿಬೇಕತ್ತಿತ್ತೇನೋ ಅವ್ರದ್ದು.
ಇದೇ ರಾಮಪ್ಪ ತಿಮ್ಮಾಪುರ್ ಅವರು ಬೇರೆ ಯಾವುದಾದ್ರೂ ಧರ್ಮದ ಬಗ್ಗೆ ಈ ತರಹ ಹೇಳಿಕೆ ನೀಡಿದ್ರೆ ಮರುದಿನ ರೋಡಲ್ಲಿ ಓಡಾಡೋದಕ್ಕೂ ಸಾಧ್ಯ ಇರಲಿಲ್ಲ, ಅಥವಾ ಅವ್ರು ಇರ್ತಾನೆ ಇರಲಿಲ್ಲ. ಆ ತರಹದ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಆದರೆ ಹಿಂದೂ ದೇವರುಗಳನ್ನ, ಜಗತ್ತಿಗೆ ಭಗವದ್ಗೀತೆಯನ್ನ ಕೊಟ್ಟಿರುವಂತಹ ಶ್ರೀಕೃಷ್ಣನನ್ನ ಭಾಗವತದ ಒಂದು ಪೇಜನ್ನು ಕೂಡ ತಿರುಗಿಸಿದವರು ಕೂಡ ಬಹಳ ಕ್ಷುಲ್ಲಕವಾಗಿ ಶ್ರೀಕೃಷ್ಣನ ರಾಸಲೀಲೆಯ ಬಗ್ಗೆ ಮಾತಾಡ್ತಾರೆ. ಸೊ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ರಾಸಲೀಲೆ ಅಂದ್ರೆ ಅದಕ್ಕೆ ಕೇವಲ ಒಂದು ಸೆಕ್ಷುಯಲ್ ಕನೋಟೇಷನ್ ಇದೆ. ಇದು ಏನು ಇದು ಶ್ರೀಕೃಷ್ಣನ ಬಗ್ಗೆ ಭಕ್ತಿ ಇರೋರಿಗೂ ಶ್ರೀಕೃಷ್ಣನ ಬಗ್ಗೆ ಭಕ್ತಿ ಇಲ್ಲದೆ ಇರೋರಿಗೂ general concept of Rasalila is this. ಹಾಗಾಗಿ ಏನು ನಮಗೆ ಯಾವನೋ ಒಬ್ಬ ಯಾರೋ ಶ್ರೀಕೃಷ್ಣನ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಮಗೇನು ಅನ್ಸೋದೇ ಇಲ್ಲ. Because we also assume that Rasalila was about this. ಈ ರಾಸಲೀಲೆಯ ಅದ್ಭುತ ವರ್ಣನೆಯನ್ನ ಮಾಡಿದವನು ನನ್ ಅದರ್ ದ್ಯಾನ್ ಶುಕಾಚಾರ್ಯ, ವೇದವ್ಯಾಸರ ಪುತ್ರ, ಪರಮ ವಿರಾಗಿ, ಮೈ ಮೇಲೆ ಬಟ್ಟೆ ಕೂಡ ಅನವಶ್ಯಕ ಅನ್ನುವಷ್ಟು ಪರಮ ವೈರಾಗ್ಯದ ಸ್ಥಿತಿಯನ್ನು ತಲುಪಿದಂತಹ ಒಬ್ಬ ಮಹಾಯೋಗಿ ಇದನ್ನ ತಲ್ಲೀನನಾಗಿ ವರ್ಣಿಸ್ತಾನೆ. ಹಾಗೆ ವರ್ಣಿಸುವಾಗ ಎದುರುಗಡೆ ಪರೀಕ್ಷಿತ ರಾಜ ಕೂತ್ಕೊಂಡಿರ್ತಾನೆ. ಅವನ ಜೊತೆ ಜೊತೆಗೆ 8,000 ಜನ ಋಷಿಗಳು ಕೂತಿರ್ತಾರೆ ಅಂತ ಒಂದ್ ಕಡೆ ಹೇಳುತ್ತೆ. ಮೈಮೇಲಿನ ಬಟ್ಟೆ ಕೂಡ ಬೇಡ ಅನ್ನುವಂತಹ ಪರಮ ವೈರಾಗ್ಯದ ಸ್ಥಿತಿ ತಲುಪಿದವನೊಬ್ಬ ತಲ್ಲೀನನಾಗಿ ಶ್ರೀಕೃಷ್ಣನ ರಾಸಲೀಲೆಯನ್ನ ವರ್ಣಿಸ್ತಾನೆ ಅಂದ್ರೆ ಇದಕ್ಕೆ ಸೆಕ್ಷುವಲ್ ಕನೋಟೇಷನ್ ಬಿಟ್ರೆ ಬೇರೆ ಏನೋ ಇರಲೇಬೇಕಲ್ವಾ? ಯಾಕೆ ರಾಸಲೀಲೆ ಅನ್ನೋದು ಅಷ್ಟೊಂದು ಇಂಪಾರ್ಟೆಂಟ್ ಆಯ್ತು ಕೃಷ್ಣನ ಜೀವನದಲ್ಲಿ? ನಾವು ಯೋಚನೆನೇ ಮಾಡೋಕ್ ಹೋಗಿಲ್ಲ. ಮತ್ತೆ ನಾವು ಕೂಡ ನಮ್ಗೇನು ಸೆಕೆಂಡ್ ಹ್ಯಾಂಡ್ ಇನ್ಫಾರ್ಮೇಶನ್ ಬರುತ್ತೆ, ನಾವೇನು ಏನು ಈ ಥರ ಹಗುರವಾಗಿ ಮಾತಾಡೋದನ್ನ ಕೇಳೋದನ್ನ ಕೇಳಿ ಕೇಳಿ ನಮ್ಮ ತಲೆನಲ್ಲಿ ಏನಿದೆ, ಅವನು ಶ್ರೀಕೃಷ್ಣ ಪರಮಾತ್ಮ, is a loose character ಅನ್ನೋದಕ್ಕೆ ಈಕ್ವೇಟ್ ಮಾಡ್ತಾ ಇದೀವಿ. ಇದು ಯಾರ ತಪ್ಪು? ನಮ್ಮದೇ ತಪ್ಪು. ರಾಸಲೀಲೆಗೆ ಭಾಗವತದಲ್ಲಿ ಇಡೀ ಶ್ರೀಕೃಷ್ಣನ ಜನ್ಮದ ಇಡೀ ಎಲ್ಲ ಅಧ್ಯಾಯಗಳನ್ನು ಬರೆದಿರುವಂತಹ ಪುಸ್ತಕದಲ್ಲಿ ಈ ರಾಸಲೀಲೆಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ. ಇದು ಇಂಪಾರ್ಟೆಂಟ್ ಅಲ್ಲದೆ ಹೋಗಿದ್ದಿದ್ರೆ ಒಂದು ಪೇಜಲ್ಲೋ 4 ಶ್ಲೋಕದಲ್ಲೋ ಹೇಳಿ ಮುಗಿಸ್ತಾ ಇದ್ರು ವೇದವ್ಯಾಸರು. ಯಾಕೆ ಇದಕ್ಕೆ 5 ಅಧ್ಯಾಯಗಳನ್ನು ಮೀಸಲಿಟ್ಟಿದ್ದಾರೆ ಅಂತ ಯೋಚನೆ ಮಾಡಿದ್ರೆ ಇದ್ರ ಬಗ್ಗೆ ನಿಮಗೆ ತುಂಬ ಜನ ಈ ರಾಸಲೀಲೆ ಎಷ್ಟೊಂದು ಇಂಪಾರ್ಟೆಂಟು ಭಾರತೀಯ ಆಧ್ಯಾತ್ಮದಲ್ಲಿ, ಭಾರತೀಯ ಸ್ಪಿರಿಚುವಲ್ ಥಿಂಕರ್ಸ್ ನಡುವೆ ಅಂತ ಹೇಳಿದ್ರೆ ಇದಕ್ಕೆ ತುಂಬ ಜನ ಇಂಟರ್ಪ್ರಿಟೇಷನ್ ಕೂಡ ಬರೆದಿದ್ದಾರೆ. ಶ್ರೀಧರ ಸ್ವಾಮಿ, ಜೀವಗೋಸ್ವಾಮಿ, ವಿಶ್ವನಾಥ ಚಕ್ರವರ್ತಿ. ನಿಮಗೆ ಇದ್ರ ಬಗ್ಗೆ ಆಸಕ್ತಿ ಇದ್ದರೆ, ರಾಸಲೀಲೆಯ ಹಿಂದೆ ಇರುವಂತಹ ಭಾರತೀಯ ಆಧ್ಯಾತ್ಮವನ್ನು ತಿಳ್ಕೊಳ್ಳೋದಕ್ಕೆ ನಿಮ್ಗೆ ಆಸಕ್ತಿ ಇದ್ದರೆ ನೀವು ಈ ಪುಸ್ತಕಗಳನ್ನು ಖಂಡಿತವಾಗ್ಲೂ ರೆಫರ್ ಮಾಡ್ಬೋದು. It is available everywhere. ಏನು ಈ ರಾಸಲೀಲೆ? ರಸನಾಮ ಸಮೂಹ ಇತಿ ರಾಸಃ ಅಂತ ಒಂದು ಕಡೆ ಬರುತ್ತೆ. ನಾವೇನು ನವರಸಗಳನ್ನ ಹೇಳ್ತೀವಿ, ಅವೆಲ್ಲ ರಸಗಳು ಕೂಡ ಸಿಗುವಂತಹ ಏಕಮಾತ್ರ ಸೋರ್ಸ್ ರಾಸ ಅಂತ ರಾಸಲೀಲೆಯ ಬಗ್ಗೆ ಇರುವಂತಹ ಸಾಕಷ್ಟು ಸಾಹಿತ್ಯ ಹೇಳುತ್ತೆ. ರಸಮಾಹ್ಯೇ ವಯ ಲಬ್ಧ ಆನಂದೇ ಭವತಿ ಅಂತ ಒಂದ್ ಕಡೆ ಬರುತ್ತೆ. ಅಂದ್ರೆ ರಸಮಾಹ್ಯೇವ ಅಂದ್ರೆ ಭಗವಂತ ನಮ್ಮ ಹತ್ರದಲ್ಲೇ ಇದ್ದಾನೆ, ನಮ್ಮ ಹೃದಯದಲ್ಲೇ ಇದ್ದಾನೆ. ಬೇರೆ ಪ್ರಪಂಚದ ಎಲ್ಲ ಅನುಭವಗಳನ್ನ ನಮ್ಮ ಪಂಚೇಂದ್ರಿಯಗಳಿಗೆ ಏನೇನು ಸಿಗುತ್ತೆ, ನಮ್ಮ ಕಣ್ಣಿಗೆ, ಕಿವಿಗೆ, ಬಾಯಿಗೆ ಏನೇನು ಸ್ಪರ್ಶಕ್ಕೆ, ಅನುಭೂತಿಗೆ ಸಿಗುವಂತಹ ಎಲ್ಲ ಅನುಭವಗಳಿಂದ ಕೂಡ ಮರೆಸುವಂತಹ ಸಚ್ಚಿದಾನಂದ ಅಂತ ನಾವೇನು ಕರಿತೀವಿ, ಅಂತಹ ಅನುಭೂತಿಯನ್ನ, ಅಂತಹ ರಸವನ್ನ ಉಕ್ಕಿಸುವಂತಹ ಭಾವ ಈ ರಾಸದಲ್ಲಿ ಇದೆ ಅನ್ನೋದು ಕೂಡ ಇದಕ್ಕೆ ಇರುವಂತಹ ಇನ್ನೊಂದು ಇಂಟರ್ಪ್ರಿಟೇಷನ್. ಎಲ್ಲ ರಸಗಳನ್ನೂ ಕೂಡ ಏಕಕಾಲದಲ್ಲಿ ಉದ್ದೀಪ್ತಗೊಳಿಸುವಂತಹ ಕ್ರಿಯೆ ರಾಸ ಆಗಿದ್ರಿಂದನೇ ಇದಕ್ಕೆ ಭಾಗವತದಲ್ಲಿ 5-5 ಚಾಪ್ಟರನ್ನು ಮೀಸಲಿಟ್ಟಿದ್ದಾರೆ. ಶರದ್ ಋತುವಿನಲ್ಲಿ ಹುಣ್ಣಿಮೆಯ ದಿನ ಕೃಷ್ಣ ಎಲ್ಲರನ್ನೂ ಗೋಪಿಕೆಯರನ್ನೆಲ್ಲ ಸೇರಿಸ್ಕೊಂಡು he had this huge huge dance. Few people think it's a huge sexual orgy ಅನ್ನುವಂಥದ್ದು. Is that true? Shrikrishna ಒಂದ್ ಕಡೆ ಹೇಳ್ತಾನೆ, ಮುಂದೆ ಬರುತ್ತೆ ಮಹಾಭಾರತದ ಯುದ್ಧ ನಡೆದ ನಂತರ ಅಶ್ವಮೇಧ ಯಾಗ ಮಾಡ್ತಾನೆ ಯುಧಿಷ್ಠಿರ. ಆವಾಗ ಕುದುರೆ ಬಿಟ್ಟಾಗ ಒಬ್ಬ ರಾಜ ಅದನ್ನ ನಿಲ್ಲಿಸ್ತಾನೆ. ಅವನನ್ನು ಸೋಲ್ಸೋದಕ್ಕೆ ಅರ್ಜುನನಿಗೂ ಆಗಲ್ಲ, ಯಾಕೆಂದ್ರೆ ಅವನು ಮಹಾನ್ ಶ್ರೀಕೃಷ್ಣನ ಭಕ್ತ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಇಷ್ಟು 18,000 ಜನ ಹೆಂಡತಿಯರಿದ್ರು, ನಾನಿಷ್ಟ ಗೋಪಿಕಾ ಲೋಲ ಅಂತ ಹೆಸರು ಪಡೆದಿದ್ರು, ನಾನು ಒಳಗಡೆ ಸದಾ ಯೋಗದಲ್ಲಿ ನಿರತನಾಗಿದ್ರೆ ಈ ಅರ್ಜುನನ ಬಾಣ ಅವನ ಶಿರಸ್ಸನ್ನ ತೆಗಿಲಿ ಅಂತ. ಅಂದ್ರೆ ಇಷ್ಟು ಜನ ಇದ್ರೂ ಕೂಡ at heart I am a yogi. That is the actual original identity of Shrikrishna. ಅದಕ್ಕೆ ನಾವು ಅವನನ್ನ ಯೋಗಾಚಾರ್ಯ ಅಂತ ಕರೆದ್ವಿ. ಈ ಇಡೀ ಭಾಗವತನ ನೀವು ಯಾವತ್ತಾದ್ರೂ ಪುರ್ಸೊತ್ತ ಕುತ್ಕೊಂಡು ಓದಿದ್ರೆ ಪರೀಕ್ಷಿತ ಕೂಡ ಈ ಪ್ರಶ್ನೆ ಕೇಳ್ತಾನೆ, ಈ ಥರದ್ದೆಲ್ಲ ಕೆಲಸ ಮಾಡೋದನ್ನ ನಾವು how can we accept as God ಅಂತ. ಇದು ಅವತ್ತು ಕೂಡ ಹುಟ್ಟಿದ ಪ್ರಶ್ನೆ. ಅದಕ್ಕೆ ತುಂಬ ಬ್ಯೂಟಿಫುಲ್ ಇಂಟರ್ಪ್ರಿಟೇಷನ್ ಅಂಡ್ ಎಕ್ಸ್ಪ್ಲನೇಷನ್ಸ್ ಇದೆ. ಈ ಕೃಷ್ಣನಿಗೆ ಈ ರಾಸಲೀಲೆಗೆ ಏನು ಗೋಪಿಯರು ಹೋದ್ರು ಅನ್ನುವಂಥದ್ದು ಏನಿದೆ, ಈ ಗೋಪಿಯರೆಲ್ಲರೂ ಕೂಡ ಯಾವುದ್ಯಾವುದೋ ಜನ್ಮದಲ್ಲಿ ಭಗವಂತನ ಪಾದವನ್ನ ಸೇರುವಂತಹ ಮಹದಾಸೆ ಇತ್ತು. ಆದ್ದರಿಂದ ಅವರೆಲ್ಲರೂ ಕೂಡ ಶ್ರೀಕೃಷ್ಣನ ಅವತಾರದಲ್ಲಿ, ಶ್ರೀಕೃಷ್ಣ ಯಾವಾಗ ದ್ವಾಪರಯುಗದಲ್ಲಿ ಭೂಮಿ ಮೇಲೆ ಬಂದ ಆಗ ಗೋಪಿಕೆಯರ ರೂಪದಲ್ಲಿ ಸದಾ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಇರ್ತಾ ಇದ್ರು. ಭಗವಾನಪಿ ತಾ ರಾತ್ರಿ ಶರದೋತ್ಫುಲ್ಲ ಮುಲ್ಲಿಕ ವೀಕ್ಷರ್ಯಂ ಮನಶ್ಚಕ್ರೇ ಯೋಗಮಾಯಾಂ ಉಪಾಶ್ರಿತಾಹ ಅಂತಾನೆ ಈ ರಾಸಪಂಚಾಧ್ಯಾಯಿ ಶುರುವಾಗತ್ತೆ. ಇಲ್ಲಿ ಭಗವಂತ ಅಂತ ನಾವು ಮೊದಲೇ ಶ್ರೀಕೃಷ್ಣನ ಕರೆದು ಬಿಟ್ಟಿದ್ದಾರೆ ವ್ಯಾಸರು. ಆರು ಗುಣ ಸಂಪನ್ನನನ್ನ ನಾವು ಭಗವಂತ ಅಂತ ಕರಿಬೇಕು ಅಂತ ವೇದವ್ಯಾಸರು ಹೇಳ್ತಾರೆ. ಯಾರು ಅವನು? ಆರು ಗುಣ ಏನೇನು? ಅವನು ಪೂರ್ಣ ಜ್ಞಾನಿಯಾಗಿರ್ಬೇಕು, ಅವನಿಗೆ ಪೂರ್ಣ ವೈರಾಗ್ಯ ಇರಬೇಕು, ಪೂರ್ಣ ಧರ್ಮ ಇರಬೇಕು, ಅವನಿಗೆ ಪೂರ್ಣ ಯಶಸ್ಸು ಸಿಕ್ಕಿರಬೇಕು, ಪೂರ್ಣ ಶ್ರೀ, ಪೂರ್ಣವಾಗಿರುವಂಥ ಸಂಪತ್ತು ಸಿಕ್ಕಿರಬೇಕು, ಮತ್ತೆ ಪೂರ್ಣವಾದ ಅನುರಾಗ ಅಥವಾ ಪ್ರೀತಿ ಅವನಲ್ಲಿ ಇರಬೇಕು. ಇಲ್ಲಿ ನೋಡಿ ಎಷ್ಟೊಂದು ವ್ಯತಿರಿಕ್ತವಾಗಿರೋ ಎರಡು ಗುಣಗಳಿದಾವೆ. ಒಂದ್ ಕಡೆ ಹೇಳ್ತಾರೆ ಪೂರ್ಣ ವಿರಾಗಿ ಆಗಿರ್ಬೇಕು, ಅಂದ್ರೆ ಅವನಿಗೆ ಯಾವುದೇ ತರಹದ ವರ್ಲ್ಡ್ಲಿ ಡಿಸೈರ್ ಇರಬಾರ್ದು, ಯಾವುದೇ ತರಹದ ಆಸೆ ಆಕಾಂಕ್ಷೆ ಯಾವುದೂ ಇರಬಾರ್ದು, ಪೂರ್ಣ ವೈರಾಗಿ ಆಗಿರ್ಬೇಕು. ಮತ್ತೊಂದ್ ಕಡೆ ಹೇಳ್ತಾರೆ ಪೂರ್ಣ ಅನುರಾಗನೂ ಇರಬೇಕು. ಹೇಗ್ ಸಾಧ್ಯ? ಎರಡೂ ಗುಣಗಳು ಒಂದೇ ಕಡೆ ಇರೋದಕ್ಕೆ ಹೇಗ್ ಸಾಧ್ಯ? They are polar opposites. ಅದಕ್ಕೆ ಮುಂದೆ ಬರ್ತಾ ಹೇಳ್ತಾರೆ ಪರಸ್ಪರ ವಿರುದ್ಧ ಧರ್ಮಮಾಶ್ರಯತ್ವ, ಅಂದ್ರೆ ಎರಡು ಪರಸ್ಪರ ವಿರುದ್ಧವಾದ ಗುಣಗಳು ಕೇವಲ ಭಗವಂತನಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ. ಶ್ರೀಕೃಷ್ಣ ಅಂತಹ ಎರಡು ಪರಸ್ಪರ ವಿರುದ್ಧ ಗುಣಗಳನ್ನ ಇಟ್ಕೊಂಡಿದ್ರಿಂದಲೇ ಅವನು ಭಗವಂತ. You can see, ನಿಮ್ಮ ಇಡೀ ಶ್ರೀಕೃಷ್ಣನ ಭಾಗವತದ ನೋಡಿದ್ರೆ ಗೋಪಿಕೆಯರ ಜೊತೆ ರಾಸಲೀಲೆ ಆಡ್ದ ಅಂತ ನಾವು ಆಡ್ಕೊಳ್ಳೋ ಶ್ರೀಕೃಷ್ಣನಿಗೆ ಕೊನೆಗೆ ಎಂತಹ ಡಿಟ್ಯಾಚ್ಮೆಂಟ್ ಕೂಡ ಅವನೊಳಗಿತ್ತು ಅಂತಂದ್ರೆ, ನಿಮಗೆ ದ್ವಾಪರ ಯುಗದ ಕೊನೆಯಲ್ಲಿ ಸ್ವತಃ ಅವನ ಮಕ್ಕಳು ಅಷ್ಟು ಸಾವಿರ ಜನ ಹೆಂಡತಿಯರು ಅವನ ಕಣ್ಣು ಮುಂದೆನೇ ಸಾಯ್ತಾರೆ, ಮಕ್ಕಳು ಹೊಡೆದಾಡಿ ಸಾಯ್ತಾರೆ, ಅದನ್ನೆಲ್ಲದನ್ನು ಶ್ರೀಕೃಷ್ಣ ನೋಡ್ತಾನೆ. ಅವನೇ ಹೇಳ್ತಾನೆ, ಇವರೆಲ್ಲ they are all very powerful, ಇವ್ರನ್ನ ನಾನು ಹೀಗೆ ಬಿಟ್ರೆ ಇವರು ವಿವೇಕವನ್ನು ಕಂಪ್ಲೀಟಾಗಿ ಕಳ್ಕೊಳ್ತಾರೆ, ಲೋಕಕಂಟಕರಾಗ್ತಾರೆ. He didn't mind. ಇಡೀ ದ್ವಾರಕಿನಲ್ಲಿ ಹೊಡೆದಾಡಿ ಬಡದಾಡಿ ಕೊನೆಯ ಶ್ರೀಕೃಷ್ಣನ ಕೊನೆಯ ಕಾಲದಲ್ಲಿ ಸತ್ತೋಗಿರೋರು ಶ್ರೀಕೃಷ್ಣನ ಮಕ್ಕಳು, ಮೊಮ್ಮಕ್ಕಳು, ಅವನದ್ದೇ ಬಂಧು ಬಳಗ. ಅವನಿಗೇನು ಅನ್ಸಲ್ಲ. ಅಂದ್ರೆ he was completely detached. That's why ಅವನು ಶ್ರೀಕೃಷ್ಣ. ಅಂತಹ ವ್ಯಕ್ತಿತ್ವನ ಯಾವುದು ಯಕಶ್ಚಿತ್ ರಾಜಕಾರಣಿಗೆ ಹೋಲಿಸಿ ಇವನು ಶ್ರೀಕೃಷ್ಣನ ಬೀಟ್ ಮಾಡ್ತಾನೆ ಅಂತ ಯಾರೊಬ್ಬ ಮಿನಿಸ್ಟರ್ ಹೇಳ್ತಾನೆ, ನಾವು ಏನೂ ಅದ್ರ ಬಗ್ಗೆ ಪ್ರತಿಕ್ರಿಯಿಸದೆ ಸುಮ್ಮನೆ ಕೂತ್ಕೊಳ್ತೀವಿ.
ಎಲ್ಲಿ ಶ್ರೀಕೃಷ್ಣ ಪರಮಾತ್ಮ ಭಕ್ತಿ ಭಾವದಿಂದ ಹೆಣ್ಮಕ್ಳಿದ್ರು ಇದನ್ನ ರೆಕಾರ್ಡ್ ಮುರಿಬೇಕತ್ತಿತ್ತೇನೋ ಅವ್ರದ್ದು.
ವಾಪಸ್ ಬಂದ್ರೆ ಸೆಕ್ಷುವಲ್ ಆಕ್ಟ್ ಅಥವಾ ಆ dance is full of one sexual orgy with multiple partners ಅಂತೆಲ್ಲ ನಾವು ಅಂದ್ಕೊಳ್ಳೋದಕ್ಕೆ ಮೊದಲು ಆ ಟೈಮಲ್ಲಿ ಶ್ರೀಕೃಷ್ಣನ ವಯಸ್ಸೇನಿತ್ತು? Was an adult. ಇಲ್ಲಿ ನಿಮ್ಗೊಂದ್ ಕಡೆ ಬರುತ್ತೆ, ಚೋರ ಅಂತ ಕರೀತಾರೆ ಇದೇ ಗೋಪಿಕೆಯರು ಕೃಷ್ಣ. ಚೋರ ಅಂದ್ರೆ ಯಾರು? ನಮ್ಗೆ ಹಿಂದಿನಲ್ಲಿ ಓ ಚೋರೆ, ಚೋರೆ ಅಂದ್ರೆ ಯಾರು? ಅವನು he's a small child, he's a very naughty small child. ಶ್ರೀಕೃಷ್ಣನ ವಯಸ್ಸು ಎಷ್ಟಿದ್ದಿರ್ಬೋದು? 7-8 ವರ್ಷ ಇದ್ದಿರಬಹುದು. ಈ ಕಾತ್ಯಾಯಿನಿ ವ್ರತ ಮಾಡ್ತಿದ್ದವರಲ್ಲಿ 5-6 ವರ್ಷದ ಹುಡುಗಿಯರು ಇದ್ರು, 16 ವರ್ಷದವರು ಇದ್ರು, 25 ವರ್ಷದವರು ಇದ್ರು, ಮದುವೆ ಆದವರು ಇದ್ರು, ಮಕ್ಕಳಾದವರು ಇದ್ರು. ಇವ್ರು ಎಲ್ಲರಿಗೂ ಕೃಷ್ಣ ಗಂಡನಾಗಿರೋಕ್ಕೆ ಹೇಗೆ ಸಾಧ್ಯ? Is it human? ನಮ್ಮ ಮನುಷ್ಯರ ಕಣ್ಣಿಂದ ಯೋಚನೆ ಮಾಡಿದ್ರೆ it's impossible. ಒಬ್ಬ 8 ವರ್ಷದ ಹುಡುಗ ಆ ಟೈಮಲ್ಲಿ ಇದ್ದಿರಬಹುದಾದ ಒಬ್ಬ ಹುಡುಗನ ಜೊತೆಗೆ ಹೇಗೆ ಸಾಧ್ಯ? If it is not what we think, if it is not a sexual act, then what is rasa? ಇವತ್ತಿಗೂ ಸೆಲೆಬ್ರೇಟ್ ಮಾಡ್ತಾರೆ ರಾಸವನ್ನ, ಕೃಷ್ಣನ ಪ್ರೀತಿಯನ್ನ ಇವತ್ತಿಗೂ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಿದ್ರೆ ನಾವು ಇಷ್ಟೊಂದು ಸಾವಿರ ವರ್ಷಗಳಲ್ಲಿ ನಾವು we are celebrating some sexual act? No, it was never about that. ಈ ಎಲ್ಲ ಗೋಪಿಕೆಯರು ಭಗವಂತನನ್ನ ಪತಿಯಾಗಿ ಬೇಕು ಅಂದ್ರೆ ಅವರ ಆ ಭಕ್ತಿಯ ಭಗವಂತನ ಸಾಮೀಪ್ಯ, ಅವನ ಜೊತೆಗಿರ್ಬೇಕು, ಭಗವಂತನೇ ನಮ್ಮ ಹೃದಯದೊಳಗೆ ನೆಲೆಸಬೇಕು ಅನ್ನುವಂತಹ ಪ್ರಾರ್ಥನೆಯನ್ನ ಶ್ರೀಕೃಷ್ಣ ಶ್ರೀಕೃಷ್ಣಾವತಾರದಲ್ಲಿ ಈಡೇರಿಸ್ತಾನೆ. That is the whole purpose behind this entire rasa. If you ever pick up the book of Rasa Panchadhyayi and read, ಅದು ತುಂಬ ಚೆನ್ನಾಗಿ ಬರೆದಿದ್ದಾರೆ. ತುಂಬ ನಸು ಕೆಂಪಾದ ವಾತಾವರಣ ಇತ್ತು, ಚಂದ್ರ ತುಂಬ ಸುಂದರವಾಗಿ ಬೆಳ್ತಾ ಇದ್ದ, ತುಂಬ ಸುಂದರವಾದ ಕಾಲಿಂದಿ ನದಿ ಹರಿತಾ ಇತ್ತು. ಅದರ ತಟದಲ್ಲಿ ಕೃಷ್ಣ ಅವನ ವೇಣುವನ್ನ, ವೇಣು ಯಾವಾಗಲೂ ಕೊಳಲು ಟೊಳ್ಳು, ಅದರೊಳಗಡೆ ಶ್ರೀಕೃಷ್ಣ ಮಾತ್ರ ಜೀವ ತುಂಬೋದಕ್ಕೆ ಸಾಧ್ಯ. ಶ್ರೀಕೃಷ್ಣನೇ ತುಂಬಿಕೊಂಡಿರುವಂತಹ ಕೊಳಲನ್ನು ಅವನು ಊದಿದಾಗ ಹೇಗಿದ್ರು ಹಾಗೆ ಮನೆಯಿಂದ ಎಲ್ಲ ಓಡ್ ಬಂದ್ರಂತೆ. ಯಾರೋ ಸ್ನಾನ ಮಾಡ್ತಾ ಇದ್ಲು, ಇನ್ಯಾರೋ ಹಸುವಿನ ಹಾಲು ಕರಿತಾ ಇದ್ಲು, ಇನ್ಯಾರೋ ಮನೆಯಲ್ಲಿ ಗಂಡ ಮಕ್ಕಳಿಗೆ ಊಟ ಬಡಿಸ್ತಾ ಇದ್ಲು. ಹಾಗಾದ್ರೆ ಅದು ಅಧರ್ಮ ಅಲ್ವಾ? ಯಾಕೆ ಶ್ರೀಕೃಷ್ಣನಂತಹ ಶ್ರೀಕೃಷ್ಣ ಯಾವತ್ಯಾವತ್ತು ಧರ್ಮ ಹಾಳಾಗತ್ತೋ ಅವತ್ತೆಲ್ಲ ನಾನು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿರೋನು, ಅವನಿಗೆ ಗೊತ್ತಿರ್ಲಿಲ್ವಾ ತಪ್ಪೋದು? ಯಾವುದೋ ಮನೆಯಲ್ಲಿ ಗಂಡ ಮಕ್ಕಳಿಗೆ ಊಟ ಹಾಕ್ತಿರುವಂತಹ ಒಬ್ಳು ಗೃಹಿಣಿ ಆ ಥರ ಓಡ್ಬರೋದು ತಪ್ಪು ಅಂತ ಗೊತ್ತಿರ್ಲಿಲ್ವಾ? ಓಡ್ಬರೋ ಹಾಗೆ ಯಾಕೆ ಮಾಡ್ದ ಅವನು? This are all ನಾನು ಮೊದಲೇ ಹೇಳಿದಾಗೆ ಮೇಲ್ನೋಟಕ್ಕೆ ಕಾಣುವಂತಹ ನೃತ್ಯ ಸಂಗೀತ ಬಿಟ್ಟರೆ this has lots of hidden metaphorical meanings. ಇದಕ್ಕೆ ತುಂಬ ಆಳವಾದ ಗಂಭೀರವಾದ ಅರ್ಥ ಇದೆ, ಉದ್ದೇಶ ಇದೆ. ನಮಗೆ ಗೊತ್ತಿಲ್ಲ, ನಮಗೆ ತಿಳಿದುಕೊಳ್ಳೋ ಸಾಮರ್ಥ್ಯ ಇಲ್ಲ ಅಂತ ಮಾತ್ರಕ್ಕೆ ನಮ್ಮ ಸೀಮಿತ ಪರಿಧಿಗೆ ನಮಗೇನು ಅರ್ಥ ಆಗುತ್ತೋ ಅದನ್ನು ಶ್ರೀಕೃಷ್ಣನ ಮೇಲೆ ಆರೋಪಿಸೋದು ಶುದ್ಧ ಮೂರ್ಖತನ. ಈ ರಾಸಲೀಲೆಯ ಚಿತ್ರಗಳನ್ನ ಇದನ್ನ ನೋಡಿದ್ರೆ ನೀವು ಆ ಡೆಪಿಕ್ಟ್ ಮಾಡಿರೋ ರೀತಿ ನೋಡಿದ್ರೆ ಒಬ್ಬೊಬ್ಬ ಗೋಪಿ ಜೊತೆ ಒಬ್ಬೊಬ್ಬ ಕೃಷ್ಣ ಇರ್ತಾನೆ. ಕೃಷ್ಣ ಇರೋನೊಬ್ಬ, ಸಾವಿರಾರು ಗೋಪಿಕೆಯರಿದ್ರು ಅಲ್ಲಿ. 8 ವರ್ಷದಿಂದ ಹಿಡಿದು 35-40 ವರ್ಷದವರೆಗೂ ಇದ್ದಿರಬಹುದು. ಹಾಗಾದ್ರೆ ಎಲ್ಲರಿಗೂ ಒಬ್ಬೊಬ್ಬ ಕೃಷ್ಣ ಇರೋಕೆ ಹೇಗೆ ಸಾಧ್ಯ? ಅದಕ್ಕೆ ಹೇಳ್ತಾರೆ ಭಾಗವತದಲ್ಲಿ ಮುಂದುವರೆದು ಹೇಳ್ತಾರೆ, ಕೃಷ್ಣ ಯೋಗ ಮಾಯೆಯ ಹೆಲ್ಪ್ ತಗೊಂಡ.
ಅಂದ್ರೆ ಈಗ 8 ವರ್ಷದ ಒಬ್ಳು ಗೋಪಿಕೆ ಬಂದು ಕೃಷ್ಣ ನನ್ನ ಜೊತೆ ಡ್ಯಾನ್ಸ್ ಮಾಡಬೇಕು ಅಂದ್ರೆ ಅವನು 8 ವರ್ಷದ ಕೃಷ್ಣ, 16 ವರ್ಷದವಳೊಬ್ಳಿಗೆ 16 ವರ್ಷದ ಕೃಷ್ಣ, ಇನ್ಯಾರೊಬ್ಳಿಗೆ ಅಂದ್ರೆ ಆಯಾಯ ವಯಸ್ಸಿನ ಗೋಪಿಕೆಯರಿಗೆ ಕೃಷ್ಣ ಅವರವರ ವಯಸ್ಸಿನ ಸಂಗಾತಿಯಾಗಿ ಕಂಡ. ಇದಕ್ಕೆ ಅವನು ಯೋಗ ಮಾಯೆಯ ಸಹಾಯವನ್ನ ಪಡೆದ, ಅದರಿಂದ ಮಾಡ್ದ ಅಂತ ಮುಂದೆ ಭಾಗವತದಲ್ಲಿ ಬರುತ್ತೆ. ಸಾಕ್ಷಾತ್ ಶಂಕರ ಭೋಲೆನಾಥ್ ಅವನು is known for his Tandava. ಆ ಸ್ಮಶಾನವಾಸಿ ಶಂಕರನಿಗೂ ಈ ಕೃಷ್ಣನ ಲೀಲೆ ನೋಡಿ, ಈ ಶರದ್ ಋತುವಿನಲ್ಲಿ ಅಷ್ಟೊಂದು ಚಂದ್ರನ ಬೆಳಕಿನಲ್ಲಿ ಇವರೆಲ್ಲ ಮಾಡ್ತಾ ಇರುವಂತಹ ಡಾನ್ಸ್ ನೋಡ್ಬಿಟ್ಟು ಅವನಿಗೂ ಆಸೆ ಆಗಿ ಅವನು ಬರ್ತಾನಂತೆ. ಗೋಪಿಯಾಗಿ ಬಂದು ಕೃಷ್ಣನ ಜೊತೆ ರಾಸಲೀಲೆಯಲ್ಲಿ ಭಾಗವಹಿಸ್ತಾನಂತೆ. ನಿಮಗೆ ಈಗಲೂ ಕೂಡ ಗೋಪೇಶ್ವರ ಮಂದಿರ ನಿಮಗೆ ಏನು ವ್ರಜಭೂಮಿಯಲ್ಲಿ ಸಿಗುತ್ತೆ. Ecstasy of devotion, ecstasy of love for the god ಅಂತ ನಾವೇನು ಓದ್ತೀವಿ, ಕೇಳ್ತೀವಿ, ಅಂತಹ ಎಕ್ಸ್ಟಸಿನಲ್ಲಿ ಈ ಗೋಪಿಕೆಯರು ಇರ್ತಾರೆ. 6 ತಿಂಗಳ ಕಾಲ they were all lost in the bliss of Krishna. ಕೃಷ್ಣನ ಜೊತೆ ನರ್ತಿಸ್ತಾ, ಕೃಷ್ಣನ ಸಾಮೀಪ್ಯದಲ್ಲಿ ಅವನ ಪ್ರೀತಿಯಲ್ಲಿ ಮುಳುಗೇಳ್ತಾ ಗೋಪಿಕೆಯರು 6 ತಿಂಗಳ ಕಾಲ ಈ ಕೃಷ್ಣನ ಅನುಭೂತಿಯನ್ನ ಅನುಭವಿಸಿದ್ರು ಅನ್ನುವಂತಹದ್ದು ಇಡೀ ರಾಸಲೀಲೆನಲ್ಲಿ ಬರುತ್ತೆ. ಕೃಷ್ಣನ ಜೊತೆ ಈ ಗೋಪಿಕೆಯರು ಡಾನ್ಸ್ ಮಾಡಿ ಈ ದೇವರುಗಳೆಲ್ಲ ಸುರಿಸಿದ್ರು, ಸಾಕ್ಷಾತ್ ಶಂಕರನೇ ಬಂದು ಗೋಪಿಯಾಗಿ ಡಾನ್ಸ್ ಮಾಡಿದ್ರು ಅಂತ ಅವ್ರಿಗೆ ಅಹಂಕಾರ ಬರುತ್ತಂತೆ. ಅಂದ್ರೆ ದೇವರು ನಮ್ಮ ಜೊತೆಗೆ ಮಾತ್ರ ಇದ್ದಾನೆ, we are the luckiest people who have this ಏನೋ ನಿಯರ್ನೆಸ್ ಟು the god, ದೇವರ ಸಾಕ್ಷಾತ್ಕಾರ ನಮಗೆ ಮಾತ್ರ ಆಗಿದೆ ಅಂತ. ಕೃಷ್ಣ ಮಾಯ ಆಗ್ತಾನಂತ ಅವಾಗ. ಆ ಥರ ಮಾಯ ಆಗಿದ್ದನ್ನು ಕೂಡ ತುಂಬ ಚೆನ್ನಾಗಿ ವರ್ಣಿಸ್ತಾರೆ. ಕೃಷ್ಣ ಎಲ್ಲಿ ಹೋದ ಅಂತ ಅವ್ರು ಅಳ್ತಾರೆ, ಕಣ್ಣಿಂದ ಏನೋ ಕಾಡಿಗೆ ಇಳಿಯುತ್ತೆ, ಇದಾಗತ್ತೆ, ಕೃಷ್ಣನ ಇವಳ ಜೊತೆಗೆ ಹೋದ ಕೃಷ್ಣ, ಅವಳ ಜೊತೆಗೆ ಹೋದ ಕೃಷ್ಣ ಅಂತ ಅವರು. ಅಂದರೆ ದೇವರು ಅನ್ನೋದು ಮರ್ತು ಹೋಗುತ್ತೆ ಅವ್ರಿಗೆ. ಅವನು ಕೇವಲ ನಮ್ಮ ಜೊತೆಗೆ ಮಾತ್ರ ಇರಬೇಕಾಗಿರುವಂತಹ ನಮ್ಮ ಗೆಳೆಯ ಅನ್ನುವಂತಹ ಮನಸ್ಥಿತಿ ಬರುತ್ತೆ. ಸೊ ಎಗೈನು ಅವ್ರುಗಳಿಗೆ ಆ ವಿಯೋಗದ ಅನುಭವ ಆಗತ್ತೆ. ಕೃಷ್ಣ ವಾಪಸ್ ಬರ್ತಾನೆ. ಕೃಷ್ಣ ವಾಪಸ್ ಬಂದಾಗ ಅವರೆಲ್ಲ ಕೇಳ್ತಾರೆ, ಯಾಕೆ ಈ ಥರ ಮಾಡಿದೆ, ನೀನೇ ಕರೆದಿದ್ದು ನಮ್ಮನ್ನ, 108 ಪ್ರಶ್ನೆ ಕೇಳಿದೆ ನಮಗೆ, ಯಾಕೆ ಬಂದ್ರಿ, ಹೇಗೆ ಬಂದ್ರಿ, ಬಿಟ್ಟು ಬಂದಿದ್ದು ತಪ್ಪಲ್ವಾ ಅಂತೆಲ್ಲ ಕೇಳಿದೆ ನೀನು. ಈಗ ನಾವು ನಿನ್ನ ಜೊತೆ ಖುಷಿಯಾಗಿ ಡಾನ್ಸ್ ಮಾಡ್ತಿದ್ರೆ ನೀನು ಮಾಯ ಆಗ್ಬಿಟ್ಟೆ, ನಿನ್ನನ್ನು ನಾವು ಭಗವಂತ ಅಂತ ಅನ್ಕೊಂಡಿದ್ದೀವಿ ಮಾರಾಯ, ನೀನು ಈ ಥರ ಎಲ್ಲ ಮಾಡೋದು ಸರಿನಾ ಅಂತ ಕೇಳ್ತಾರೆ. ಅದರಲ್ಲಿ ಅವನನ್ನ ಭಗವಂತ ಅಂತ ಕರೆಯೋದಕ್ಕೆ ತುಂಬ ಚೆನ್ನಾಗಿರೋದೊಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅವ್ರು ಹಾಕೊಂಡಿದ್ರಲ್ಲ ಡಾನ್ಸ್ ಮಾಡಬೇಕಾದ್ರೆ ಆ ದುಪಟ್ಟಗಳನ್ನು, ಅವ್ರು ಏನೇನು ವಸ್ತ್ರಗಳನ್ನು ಧರಿಸ್ಕೊಂಡಿದ್ರಲ್ಲ, ಕೆಲವರಿಗೆ ಅದು ಕಾಡಿಗೆ ಅಂಟ್ಕೊಂಡಿರುತ್ತೆ, ಕೆಲವರಿಗೆ ಹಚ್ಕೊಂಡಿರುವಂತಹ ಬಣ್ಣ ತುಟಿಗೆ ಯಾವುದೋ ಒಂದು ಹೂವಿನ ರಸ ಹಚ್ಕೊಂಡಿರೋದು ಅಂಟ್ಕೊಂಡಿರುತ್ತೆ, ಕೊಳೆ ಆಗಿರುತ್ತೆ, ಅವರು ಅವ್ರು ಕೃಷ್ಣ ಕಾಣ್ತಿಲ್ಲ ಅಂತ ಕಣ್ಣೀರು ಒರೆಸ್ಕೊಂಡಿರ್ತಾರೆ.
ಅದೆಲ್ಲ ಕೊಳೆಯಾಗಿರೋ ಸಾವಿರಾರು ದುಪಟ್ಟಗಳನ್ನು ಅವ್ರು ಏನು ಹೊತ್ಕೊಂಡಿದ್ರು ಅದನ್ನೆಲ್ಲ ಸೇರಿಸಿ ಒಂದು ಆಸನ ಮಾಡ್ತಾರಂತೆ ಕೃಷ್ಣನಿಗೆ. ಅವನು ಭಗವಂತ, ಕೂತ್ಕೋ ಅಂಥೇಳಿ ಅವನಿಗೊಂದು ಆಸನ ಕ್ರಿಯೇಟ್ ಮಾಡ್ಕೊಡ್ತಾರಂತೆ. ಎಂಥ ಬ್ಯೂಟಿಫುಲ್ ಆಗಿದೆ ನೋಡಿ. ಸಾಕ್ಷಾತ್ ಕೃಷ್ಣ, ನಾವೇನು ಏನು ಹಾವಿನ ಮೇಲೆ ಮಲ್ಕೊಳ್ತಾನೆ, ಅವನು ಕ್ಷೀರ ಸಮುದ್ರದಲ್ಲಿ ಇರ್ತಾನೆ ಅಂತ ಹೇಳೋ, ಸೊ ಅವನಿಗೆ ಸೌಂದರ್ಯ ಪ್ರಿಯ ಕೃಷ್ಣ. ಅಂತಹ ಕೃಷ್ಣ ಈ ಗೋಪಿಕೆಯರ ಕೊಳೆಯಾಗಿರುವಂತಹ ದುಪಟ್ಟಾಗಳ ಸೀಟ್ ಮೇಲೆ, ಆ ಸಿಂಹಾಸನದ ಮೇಲೆ ಕೂತ್ಕೋತಾನಂತೆ. ಇವರೆಲ್ಲ ಕೇಳ್ತಾರೆ, ನೀನು ಮಾಡಿದ ಸರಿನಾ, ನೀನು ನಾವು ಭಗವಂತ ಅಂತ ಇಷ್ಟೆಲ್ಲ ಮಾಡ್ತೀವಿ, ನೀನು ಈ ಥರ ಮಾಡಿಬಿಟ್ಟ, ನಮಗೆ ಮಾಯ ಆಗ್ಬಿಟ್ಟಿಲ್ಲ ಅಂತ. ಅವಾಗ ಕೃಷ್ಣ ಹೇಳ್ತಾನೆ, ನನಗೆ ನಿಮ್ಮ ಈ ಗೋಪಿ ಗೀತಾ, ಇದು this is a part of Rasalila, ನಿಮಗೆ ಈ ಪಂಚಾಧ್ಯಾಯಗಳಲ್ಲಿ ಬರುತ್ತೆ. ನಿಮ್ಮ ಈ ಕೃಷ್ಣ ಭಕ್ತಿ ಹೇಗೆ ಗೊತ್ತಾಗ್ತಿತ್ತು ಪ್ರಪಂಚಕ್ಕೆ? ಹೇಗೆ ಶತಮಾನಗಳವರೆಗೆ ನೀವು ಗೋಪಿಯರು ನನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ರಿ, ಯಾವೆಲ್ಲ ಥರದ ಜನ್ಮಾಂತರಗಳ ಸಾಧನೆಯಿಂದ ನೀವು ನನ್ನನ್ನು ಇವತ್ತು ಈ ನೈಟಲ್ಲಿ ನೀವು ನನ್ನ ಜೊತೆಗಿರುವಂತಹ ಅವಕಾಶ ಪಡ್ಕೊಂಡಿದ್ದೀರಾ ಅಂತ ಹೇಗೆ ಗೊತ್ತಾಗ್ತಾ ಇತ್ತು ಪ್ರಪಂಚಕ್ಕೆ ಅಂತ ಹೇಳ್ತಾನೆ. ಅವರ ಪ್ರಶ್ನೆಗಳಿಗೆ ಅವನು ಉತ್ತರ ಕೊಡ್ತಾನೆ. Then entire night they dance. So the bottom line is, ಮೇಕರೇತು character ಡೀಲಾ ಅನ್ನುವಂತಹ ಈ ಬಾಲಿವುಡ್ ಕಲ್ಪನೆಗಳೇನಿದೆ ತುಂಬ ಅಸಹ್ಯ. ಅವ್ರು ಬೇರೆ ಯಾವ ಧರ್ಮದ ಬಗ್ಗೆನೂ ಬರೆಯಲ್ಲ, ಕೃಷ್ಣನ ಕ್ಯಾರೆಕ್ಟರ್ ಮಾತ್ರ ಓ ಕರೇತು ರಾಸ್ಲೀಲಾ ಹಮ್ ಕರೇತು ಕ್ಯಾರೆಕ್ಟರ್ ಡೀಲಾ ಅಂತ ಬರೀತಾರೆ. ಅಲ್ಲಿವರೆಗೆ ಇಳಿಸಿದ್ದೇವೆ ನಾವು ಶ್ರೀಕೃಷ್ಣನ ವ್ಯಕ್ತಿತ್ವವನ್ನು. ಸೊ ದಯವಿಟ್ಟು ದಯವಿಟ್ಟು ಇದ್ರ ಬಗ್ಗೆ ತಿಳ್ಕೊಳ್ಳಿ. ಆಮೇಲೆ ಈ ತರಹದವ್ರು ಮಾತಾಡಿದಾಗ, ಈ ತರಹದ ಕ್ಷುಲ್ಲಕ ವ್ಯಕ್ತಿಗಳು ಮಾತನಾಡಿದಾಗ ಪ್ರತಿರೋಧಿಸೋದನ್ನು, ಅದು ಹಾಗಲ್ಲ ಹೀಗೆ ಅಂತ ಗಟ್ಟಿಯಾಗಿ ಹೇಳೋದನ್ನು ಒಂದು ಸಮಾಜವಾಗಿ ನಾವೆಲ್ಲರೂ ಅಭ್ಯಾಸ ಮಾಡ್ಕೋಬೇಕಾಗಿದೆ. ಅದನ್ನು ಮಾಡ್ಕೊಳ್ಳೋಣ. ಆ ಶ್ರೀಕೃಷ್ಣ ನಮಗೆಲ್ಲರಿಗೂ ಕೂಡ, including the minister, including the offender, ಆ ಒಳ್ಳೆ ಬುದ್ಧಿನ ಕೊಡಲಿ ಅಂತ ಕೇಳ್ಕೊಳ್ತಾ ಮುಗಿಸ್ತೀನಿ. ಧನ್ಯವಾದ.